Welcome to my channel. Subscribe to my channel.
Shanti Purana Ponna, Ajitanatha Purana ರನ್ನ, ಬಸವ ಪುರಾಣವನ್ನು ಭೀಮಕವಿ ಬರೆದಿದ್ದಾರೆ. ಚಾವುಂಡರಾಯ ಪುರಾಣ ಚಾವುಂಡರಾಯ. ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ ಪಂಪ ಬರೆದಿದ್ದು. ಜೈಮಿನಿ ಭಾರತ ಲಕ್ಷ್ಮೀಶ, ಗದುಗಿನ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸ. ಭರತೇಶ ವೈಭವ ರತ್ನಾಕರವರ್ಣಿ, ಗಾಥಾ ಸಪ್ತಶತಿ ಹಾಲ, ಮುದ್ರಾಮಂಜೂಷ ಕೆಂಪು ನಾರಾಯಣ, ಮುದ್ರಾ ರಾಕ್ಷಸ ವಿಶಾಖದತ್ತ. ಹದಿಬದೆಯ ಧರ್ಮ ಸಂಚಿ ಹೊನ್ನಮ್ಮ ಅವ್ರದ್ದು. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವ್ರದ್ದು. ಪ್ರಭುಲಿಂಗ ಲೀಲೆ ಚಾಮರಸ. ರಾಮಾಯಣವನ್ನು ವಾಲ್ಮೀಕಿ, ಶ್ರೀರಾಮಾಯಣ ದರ್ಶನಂ ಕುವೆಂಪು ಅವ್ರದ್ದು, ಶ್ರೀರಾಮಾಯಣ ದರ್ಶನಂ ವಚನ ಚಂದ್ರಿಕೆ they Javaregowda. Sri Ramayana ಮಹಾನ್ವೇಷಣಂ ವೀರಪ್ಪ ಮೊಯ್ಲಿ, ಅದ್ಭುತ ರಾಮಾಯಣ ಮುದ್ದಣ್ಣ, ತೊರವೆ ರಾಮಾಯಣ ಕುಮಾರ ವಾಲ್ಮೀಕಿ ಅಥವಾ ತೊರವೆ ನರಹರಿ. ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರದು. ಕವಿರಾಜ ಮಾರ್ಗವನ್ನು ಶ್ರೀ ವಿಜಯ ಅಥವಾ ಅಮೋಘ ವರ್ಷ, ಶಬ್ದಮಣಿ ದರ್ಪಣ ಕೇಶಿರಾಜ. ಮಂಕುತಿಮ್ಮನ ಕಗ್ಗ ಡಿ ವಿ ಜಿ ಅವ್ರದ್ದು, ಡಿ ವಿ ಜಿ ಗುಂಡಪ್ಪ. ಮಿತ್ರವಿಂದ ಗೋವಿಂದ ಸಿಂಗರಾರ್ಯ, ನಾಕುತಂತಿ ದರಾ ಬೇಂದ್ರೆ. ಮೂಕಜ್ಜಿಯ ಕನಸುಗಳು ಶಿವರಾಮ್ ಕಾರಂತ ಅವ್ರದ್ದು. ಚಿಕ್ಕ ವೀರ ರಾಜೇಂದ್ರ ಮಾಸ್ತಿ, ಭಾರತ ಸಿಂಧು ರಶ್ಮಿ ವಿ ಕೃ ಗೋಕಾಕ್.